ಅವರೇ, ಇವತ್ತು ಮೊದಲನೇದಾಗಿ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಸಾಲಿನ ಬಜೆಟ್ನ ಮಂಡನೆ ಮಾಡಿದ್ರು. ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಮತ್ತು ಅದು ಯಾವ ರೀತಿ ಇವತ್ತು ಜನರಿಗೆ ಅನುಕೂಲ ಆಗುತ್ತೆ?
ಇವತ್ತಿನ ಈ ಬಜೆಟ್ ಏನದ, ಇದೊಂದು ರಿಫಾರ್ಮ್ ಆಧಾರಿತ ಮತ್ತು ಆರ್ಥಿಕ ಬೆಳವಣಿಗೆಯನ್ನ ದೀರ್ಘಕಾಲಿಕವಾಗಿ ಗುರಿ ಹೊಂದಿರುವಂತ ಒಂದು ಬಜೆಟ್ ಆಗ್ಯದ. ಇದು ಮೂರು ಕೆಲಸಗಳ ಮ್ಯಾಗ ಕೇಂದ್ರೀಕೃತವಾಗಿದೆ ಇವತ್ತಿನ ಬಜೆಟ್. ಒಂದು, ಆರ್ಥಿಕ ಬೆಳವಣಿಗೆಯನ್ನ ವೇಗಗೊಳಿಸೋದು, ಎರಡನೇದು ಅದನ್ನ ನಿರ್ವಹಿಸೋದು, ಮೂರನೇದು ಅದನ್ನ ಜನರ ಆಕಾಂಕ್ಷೆಗಳಿಗೆ ತಕ್ಕಂತೆ ಪೂರೈಸುವುದು ಮತ್ತು ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತ ಅನ್ನೋ ಒಂದು ಗುರಿಯನ್ನ ಇಟ್ಕೊಂಡು ಕೇಂದ್ರ ಸರ್ಕಾರ ಇವತ್ತೊಂದು ಬಜೆಟ್ ಅನ್ನ ಮಂಡನೆ ಮಾಡ್ಯದ. ಈ ಬಜೆಟ್ನ ಒಟ್ಟು ಮೊತ್ತ ಐವತ್ಮೂರು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಅದ. ಇದ್ರ ಒಳಗಡೆ ಕ್ಯಾಪೆಕ್ಸ್ ಹನ್ನೆರಡು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿ ಅದ. ಇದ್ರ ಜೊತೆ fiscal deficit four point three percent target ಅನ್ನ ಇಟ್ಕೊಂಡಾಗ, ಅದಾದ್ಮೇಲೆ debt to G D P ratio ಅದನ್ನ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ತರೋಣ ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡಿರೋದ್ರಿಂದ ಈ ಬಜೆಟ್ ಮೂಲಕ ಮ್ಯಾನುಫ್ಯಾಕ್ಚರಿಂಗ್, ಇನ್ಫ್ರಾ, ಟೆಕ್ನಾಲಜಿ ಮತ್ತು ಆರೋಗ್ಯ, ಕೃಷಿ, ಟೂರಿಸಂಗಳಿಗೆ ದೊಡ್ಡ ಬೂಸ್ಟ್ ಅನ್ನ ಕೊಡೋ ತರ ಕಾಣ್ತದ. ಆದ್ರೆ ಇನ್ನೊಂದು ಒಂದು ಸಮಸ್ಯೆ ಏನದ ಅಂತಂದ್ರೆ, ಇದ್ರೊಳಗಡೆ ಮಿಡಲ್ ಕ್ಲಾಸ್ ಜನಗಳು ಅದಾರಲ್ಲ, ಅವ್ರಿಗೆ ಯಾವುದೇ ರೀತಿಯ ಸ್ಲ್ಯಾಬ್ನಲ್ಲಿ ಚೇಂಜಸ್ ಅನ್ನ ಮಾಡಿಲ್ಲ. ಅದ್ರ ಜೊತೆ ಈ ಸಿನ್ ಗುಡ್ಸ್ ಅಂತ ಏನ್ ಕರಿತೇವೆ ನಾವೀಗ, ಲಿಕ್ಕರ್ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಈ ತರದ ಐಟಮ್ಗಳನ್ನ G S T twenty eight percent ಇಂದ ಫೋರ್ಟಿ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿರೋದ್ರಿಂದ, ಟ್ಯಾಕ್ಸ್ ಹೆಚ್ಚಾಗಿರೋದ್ರಿಂದ ಅದ್ರ ರೇಟ್ನಲ್ಲಿ ಹೆಚ್ಚಾಗ್ತದ. ಹೀಗಾಗಿ ಇವತ್ತಿನ ಬಜೆಟ್ ಜನಸಾಮಾನ್ಯರಿಗೆ ಸದ್ಯಕ್ಕೆ ಯಾವ್ದು ರಿಲೀಫ್ ಸಿಕ್ಕಿಲ್ಲ. ಈ ಬಜೆಟ್ ಹಂಗದಂತ ಲಾಂಗ್ ಟರ್ಮ್ ಗ್ರೋತ್ ಮೇಲೆ ಫೋಕಸ್ ಮಾಡ್ಲಿಕ್ಕತ್ತದ.
ಓಕೆ, ಇದು ಮುಂದೆ ಈ ಫಿಸ್ಕಲ್ ಡೆಫಿಸಿಟ್ ಇದ್ರದ ಟಾರ್ಗೆಟ್ ಏನದ?
ಫಿಸ್ಕಲ್ ಡೆಫಿಸಿಟ್ ಹೆಂಗದ ಅಂತಂದ್ರ, ಈಗ ಒಂದು ನೀವೊಂದು ಕೆಲಸ ಮಾಡ್ತೀರಿ, ಈಗ ನಿಮ್ಮ ಆದಾಯ ಎಷ್ಟು ಬರ್ತದ, ನಿಮ್ಮದ್ ಖರ್ಚು ಎಷ್ಟದ, ಅದ್ರದ್ದೊಂದು ರೇಷಿಯೋ ಇರ್ತದ ನಮಗೀಗ. ಹಂಗ ಒಂದು ದೇಶದ ಆದಾಯ ಮತ್ತು ಖರ್ಚದ ಒಂದು ರೇಷಿಯೋ ಏನದ, ಅದು ಜಾಸ್ತಿ ಅದ. ಹೆಂಗಾಗ್ತದ ಅದು ಜಾಸ್ತಿ ಯಾಕೆ ಆಗ್ತದ ಅಂತಂದ್ರ, ನಾವು ಬೇರೆ ದೇಶಗಳಿಂದ ಇಂಪೋರ್ಟ್ ಜಾಸ್ತಿ ಮಾಡ್ಕೋತೇವಿ, ಎಕ್ಸ್ಪೋರ್ಟ್ ಕಡಿಮೆ ಮಾಡ್ತಿರ್ತೀವಿ. ನಮ್ಮ ಆದಾಯ ಕಡಿಮೆ ಇರೋದ್ರಿಂದ ಫಿಸ್ಕಲ್ ಡೆಫಿಸಿಟ್ ರೇಷಿಯೋ ಜಾಸ್ತಿ ಇರ್ತದ. ಕೇಂದ್ರ ಸರ್ಕಾರ ಏನ್ ಮಾಡಕತ್ತದ ಅಂತ ನೀವು ನೋಡ್ರಂಗ, ಲಾಸ್ಟ್ ಸೆಪ್ಟೆಂಬರ್ದೊಳಗ ಜಿ ಎಸ್ ಟಿ ಕಡಿಮೆ ಮಾಡಿದ್ರು. ಜಿ ಎಸ್ ಟಿ ಯಾಕೆ ಕಡಿಮೆ ಮಾಡಿದ್ರು ಅಂತಂದ್ರೆ, ಇಂಟರ್ನಲಿ ಕನ್ಸಂಪ್ಷನ್ ಜಾಸ್ತಿ ಆಗ್ಲಿ, ಬೂಸ್ಟ್ ಆಗ್ಲಿ ಅಂದ್ರ, ನಾವ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ವಸ್ತುಗಳನ್ನ ನಾವ ಯೂಸ್ ಮಾಡಿದ್ವಿ ಅಂತಂದ್ರ ನಮ್ಮ ದೇಶದೊಳಗೆ ಇಂಟರ್ನಲಿ ಗ್ರೋತ್ ಆಗ್ತದ. ಸೊ ಇದನ್ನೆಲ್ಲ ಫೋಕಸ್ ಮಾಡ್ಕೊಂಡು ಫಿಸ್ಕಲ್ ಡೆಫಿಸಿಟ್ ಟಾರ್ಗೆಟ್ ಅನ್ನ ಫೋರ್ ಪಾಯಿಂಟ್ ತ್ರೀ ಪರ್ಸೆಂಟ್ ಅಥವಾ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ತರಬೇಕು ಅನ್ನೋ ಒಂದು ಟಾರ್ಗೆಟ್ ಕೇಂದ್ರ ಸರ್ಕಾರ ಹೊಂದ್ಕೊಂಡದ.
ಮ್ಯಾನುಫ್ಯಾಕ್ಚರಿಂಗ್ ಅಂತೇಳಿ ಒಂದು ಇದನ್ನ ಬರ್ತದ. ಆ ಮ್ಯಾನುಫ್ಯಾಕ್ಚರ್ದ ಮುಖ್ಯ ಉದ್ದೇಶಗಳೇನು ಮತ್ತು ಅದ್ರ ರೀತಿ ಇವತ್ತು ಯಾವ್ಯಾವ ಥರದ ಘೋಷಣೆಗಳನ್ನು ಮಾಡಿದರು?
ಈಗ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ಏನ್ ಗೊತ್ತದ, ಈಗ ಎಸ್ ಎಂ ಇಗಳು ನೀವು ನೋಡಿದ್ರಿ, ಈಗ ಮೀಡಿಯಂ ಸ್ಮಾಲ್ ಏನ್ ಬಿಸ್ನೆಸ್ಗಳು ಇದ್ವಲ್ಲ, ಸಣ್ಣ ಸಣ್ಣ ಬಿಸ್ನೆಸ್ಗಳನ್ನು ಸರ್ಕಾರ ಬೂಸ್ಟ್ ಮಾಡ್ಲಿಕ್ಕತ್ತದ.
ಸ್ಮಾಲ್. ಹ್ಮ್
ಅದ್ರ ಸಲುವಾಗಿ ಈ ಸಲ ಸರ್ಕಾರ ಏನ್ ಮಾಡದ ಅಂತಂದ್ರೆ ನಲ್ವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಇದಕ್ಕಂತ ಇಟ್ಟಾರ. ಅದ್ರೊಳಗು ಸೆಮಿ ಕಂಡಕ್ಟರ್, ಈಗ ನಾವ್ ಏನ್ ಎಲೆಕ್ಟ್ರಿಕಲ್ ವೆಹಿಕಲ್ ಯೂಸ್ ಮಾಡಕತ್ತ, ಇದಕ್ಕೆ ಸೆಮಿ ಕಂಡಕ್ಟರ್ ಅವಶ್ಯಕತೆ ಅದ.
ಹ್ಮ್
ಅದ್ರ ಜೊತೆ I S M two point zero semiconductor mission ಅನ್ನೋದನ್ನ ಲಾಂಚ್ ಮಾಡಿದಾರ.
ಅದ್ರ ಜೊತೆ ಈಗ ಏನೋ ಕೆಲವು ಕೆಲವೊಂದು ಲೆಗಸಿ ಇಂಡಸ್ಟ್ರಿಗಳಂತಿದ್ದು ನಮ್ಮ, ಅವುಗಳಿಗೆ ಮತ್ತೆ ಪುನರುಜ್ಜೀವನ ಮಾಡಾಕತ್ತಾರ. ಕೆಲವೊಂದನ್ನ ನಾವು ಎಕ್ಸ್ಪೋರ್ಟ್ ಏನ್ ಮಾಡ್ಕೋತಿದ್ವಲ್ಲ, ಸಾರಿ, ಕೆಲವೊಂದನ್ನ ನಾವು ಏನ್ ಇಂಪೋರ್ಟ್ ಮಾಡ್ಕೋತೀವಲ್ಲ, ಅವನ್ನ ನಮ್ಮ ದೇಶದೊಳಗ ನಾವು ತಯಾರು ಮಾಡ್ಬೋದು ಅನ್ನಕ್ಕೆ ಈ ಸಣ್ಣ ಸಣ್ಣ ಅಂತ ಉದ್ಯಮದಾರರಿಗಾಗಿರ್ಬೋದು, ಅವ್ರಿಗೆ ಲೋನ್ಗಳನ್ನ ಕೊಡೋದಾಗಿರ್ಬೋದು, ಇದಕ್ಕೆಲ್ಲಕ್ಕೂ ಸುಮಾರು ಒಂದು ನಲ್ವತ್ತು ಸಾವಿರ ಕೋಟಿ ರೂಪಾಯಿಗಳ ನಷ್ಟ ಈ ಇದಕ್ಕೆ ಸಾರಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಿಗೆ ತೆಗೆದಿಟ್ಟಿದ್ದಾರೆ.
ಹ್ಮ್ ಹೌದು. ಮುಂದೆ ಬರೋದಾದ್ರ ಈ ಜನರ ಪ್ರಯಾಣಕ್ಕಾಗಿ ಒಂದು ಹೈಸ್ಪೀಡ್ ರೈಲ್ವೆಗಳನ್ನ ವ್ಯವಸ್ಥೆ ಮಾಡ್ಬೇಕಂತೇಳಿ ಭಾಳ ದಿವಸದಿಂದ ಕೇಂದ್ರ ಸರ್ಕಾರದ ಆಸೆ ಇತ್ತು. ಅದ್ರ ಅದಕ್ಕೆ ಪೂರಕವಾಗಿ ಯಾವ ರೀತಿ ಒಂದು ಬಜೆಟ್ ಮಂಡನೆ ಆಯಿತು?
ಹಾ, ಈಗ ನೀವು ರೀಸೆಂಟಾಗಿ ಹೋಗಿದ್ರ, ನಾವು ಮೊನ್ನೆ ಬೆಂಗ್ಳೂರ್ಗೆ ಹೋಗ್ಬೇಕಾದ್ರೆ ನೋಡಿದ್ವಿ, ಟ್ರೈನ್ ಪ್ರಯಾಣ ಕೆಲವೊಂದಷ್ಟು ಜನ ಹಿಂದೆ ಹೋಗ್ತಿದ್ರು. ಯಾಕಪ್ಪ ಅಂತಂದ್ರೆ ಕಂಫರ್ಟೇಬಲ್ ಇಲ್ಲ, ಅಲ್ಲಿ ಚೆನ್ನಾಗಿ ಕ್ಲೀನ್ ಇರೋಂಗಿಲ್ಲ, ಅಥವಾ ಇದೆಲ್ಲ ಕೆಲವೊಂದು ಕಾರಣಗಳಿದ್ವು. ಬಟ್ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಭಾಳ ಇಂಪ್ರೂವ್ ಆಗ್ಯದ. ಹೈ ಸ್ಪೀಡ್ ರೈಲ್ಗಳು ಬರಾಕತ್ತಾವ, ವಂದೇ ಭಾರತ್ ರೈಲ್ ಬಂದದ. ಸೊ ನಮಗೆ ಈಗ ಹೆಂಗಂತಂದ್ರೆ ರೈಲ್ವೆ ನಾವು ಜಸ್ಟ್ ಟ್ರಾನ್ಸ್ಪೋರ್ಟೇಷನ್ಗೆ ಅಂತ ನೋಡಿದ್ರೆ ಅದು ನಮಗೆ ಸರಿ ಕಾಣೋದಿಲ್ಲ.
ಹೌದು.
ಬಟ್ ರೈಲ್ವೆ ಜೊತೆ ಲಾಜಿಸ್ಟಿಕ್ ಅನ್ನೋದೊಂದು ದೊಡ್ಡ ಡಿಪಾರ್ಟ್ಮೆಂಟ್ ಅದ.
ಹಾಂ,
ಕೆಲವೊಂದು ಗೂಡ್ಸ್ ಏನದ ರೈಲ್ವೆ ಮೂಲಕ ಭಾಳ ಈಸಿಯಾಗಿ ಹೋಗ್ತದ. ಸೊ ಈಗ ಏನ್ ಮಾಡಿದ, ನಮ್ ಜಿ ಡಿ ಪಿ ಗ್ರೋತ್ ಆಗ್ಬೇಕು ಅಂತಂದ್ರ, ನಾವು ಇಂಟರ್ನಲ್ ಕನ್ಸಂಪ್ಷನ್ ಜಾಸ್ತಿ ಆಗ್ಬೇಕು ಅಂತಂದ್ರೆ ಲಾಜಿಸ್ಟಿಕ್ ಡಿಪಾರ್ಟ್ಮೆಂಟ್ಗಳು ಬೇಕು. ಇವನ್ ನಾವು ಲಾಜಿಸ್ಟಿಕ್ ಡಿಪಾರ್ಟ್ಮೆಂಟ್ ಇದನ್ನ ಮಾಡ್ತೇನಿ, ಆಮೇಲೆ ಹೈ ಹೈ ಸ್ಪೀಡ್ ರೈಲ್ವೆಗಳನ್ನ ತೆಗಿತೇನಿ ಅಂತಂದ್ರೆ ನೀವು ನೋಡಿರ್ಬೋದು ಈಗ ಹಳೆ ಕಾಲದ ರೈಲ್ವೆ ಸ್ಟೇಷನ್ಗೂ ಈಗಿನ ರೈಲ್ವೆ ಸ್ಟೇಷನ್ಗೂ ಭಾಳ ಫರಕ್ ಅದ.
ವ್ಯತ್ಯಾಸ.
ಇದನ್ನ ಹೆಂಗದ ಅಂತಂದ್ರ ನಮಗೇನ್ಸದ ಜಸ್ಟ್ ರೈಲ್ವೆ ಬಜೆಟ್ ಅಂತ ಕಾಣ್ತದ, ಬಟ್ ಅದ್ರ ಹಿನ್ನೆಲೆ ಏನದ ಅಂತಂದ್ರ ಸಾಕಷ್ಟು ಜನರ ಜೀವನ ರೈಲ್ವೆ ಸುತ್ತಮುತ್ತ ನಡೀತಿರ್ತದ.
ಹ್ಮ್ ಹ್ಮ್
ಕ್ಲೀನಿನೆಸ್ ನಿಂದ ಹಿಡ್ಕೊಂಡು ಆಟೋ ಚಾಲಕರು ಹಿಡ್ಕೊಂಡು ಅಲ್ಲಿ ಸರ್ವಿಸ್ ಕೊಡುವಂತ ಕೆಲವೊಂದು ಅಂಗಡಿಗಳನ್ನ ಹಿಡ್ಕೊಂಡು ಮತ್ತೆ ಜನಸಾಮಾನ್ಯರಿಗೆ ಅಫೋರ್ಡೆಬಲ್ ಇರುವಂತ ಒಂದು ಸರ್ವಿಸ್ ಅಂತಂದ್ರೆ ರೈಲ್ವೆ.
ರೈಲ್ವೆ.
ಸೊ ಜನಸಾಮಾನ್ಯರಿಗೆ ಅದು ಹಣ ಉಳಿಸ್ಕೊಡ್ಬೇಕು ಅಂತಂದ್ರೆ ರೈಲ್ವೆ ಮೇಲೆ ಸರ್ಕಾರ ಇನ್ವೆಸ್ಟ್ ಮಾಡಬೇಕು. ಸೊ ಹೀಗಾಗಿ ರೈಲ್ವೆಗಳ ಮೇಲೆ ಭಾಳ ಒತ್ ಒತ್ತನ್ನ ಕೊಟ್ಟ ಕಾಣಕತ್ತದ.
ಓಕೆ, ಇನ್ನು ಇದನ್ನು ಮುಂದುವರಿಸಿ ಹೇಳ್ಬೇಕಂತಂದ್ರೆ ದೇಶಕ್ಕೆ ಮುಖ್ಯವಾಗಿ ಭದ್ರತೆಯನ್ನು ಒದಗಿಸ್ತಕ್ಕಂಥ ಡಿಫೆನ್ಸ್ ಅನ್ನೋದು ಏನಿದೆ, ಅವರಿಗೆ ಒಂದು ಈ ಬಜೆಟ್ ಒಳ್ಳೇದ ಮಾಡ್ಯದ ಅಥವಾ ಏನು ಹಳೇದ್ರ ಬಜೆಟ್ಗಿಂತನೂ ಏನು ಒಂದು ಸ್ವಲ್ಪ ಹಿನ್ನಡೆ ಆಗ್ಯದ ಅಂತ?
ಈಗ ಹೆಂಗದ ಅಂತಂದ್ರೆ ಡಿಫೆನ್ಸಿಗೆ ಈ ಬಜೆಟ್ ಒಳಗೆ ಅಲೋಕೇಶನ್ನ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಕೊಟ್ಟಾರ. ಅಂದ್ರೆ ಸುಮಾರು ಏಳು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅಷ್ಟನ್ನ ಡಿಫೆನ್ಸಿಗೆ ಮೀಸಲಾತಿಯಾಗಿ ಇಟ್ಟಾರ.
ಹ್ಮ್ ಹ್ಮ್
ಯಾಕಪ್ಪ ನಾವು ಡಿಫೆನ್ಸ್ ಮ್ಯಾಗ ಫೋಕಸ್ ಮಾಡಬೇಕು ಅಂತಂದ್ರ, ನೀವು ನೋಡಿದ್ರೆ ಈಗ ರಷ್ಯಾನ್ ಯುಕ್ರೇನ್ ವಾರ್ ನಡೆದದ, ಅಮೆರಿಕ ಎಲ್ಲರ ಜೊತೆ ವಾರ್ ನಡೆದದ.
ಹ್ಮ್
ಮೊನ್ನೆ ನಮ್ಗೆ ಆಪರೇಷನ್ ಸಿಂಧೂರ್ ನೋಡಿದಾಗ ಪಾಕಿಸ್ತಾನದವ್ರು ನಮ್ಮ ಕಾಶ್ಮೀರ ಒಳಗ್ ಬಂದ ದಾಳಿ ಮಾಡಿ ಹೋಗ್ತಾರ. ಸೊ ಇಂಥೆಲ್ಲ ನೋಡಿದಾಗ ನಾವು ಒಳಗಡೆ ಎಷ್ಟೋ ಸ್ಟ್ರಾಂಗ್ ಇರ್ಬೋದು, ಬಟ್ ನಮ್ದು ಡಿಫೆನ್ಸ್ ವೀಕ್ ಆಯ್ತು ಅಂತಂದ್ರೆ ಯಾರಾದ್ರೂ ನಮ್ಮ ದೇಶ ಒಳಗ್ ಬರ್ಬೋದು, ನಮ್ಮನ್ನ ಹಾನಿ ಮಾಡ್ಬೋದು.
ಹೌದು.
ಈಗ ಎಕ್ಸಾಂಪಲ್ ಅನ್ಬೋದು, ಸ್ವಲ್ಪ ಜನ ಅನ್ಬೋದ, ಈಗ ನಾವು ಕರ್ನಾಟಕದಾಗ ನಾವು ಸೇಫ್ ಅದೇವಿ, ಕಾಶ್ಮೀರದಾಗ ನಮಗ್ ಪ್ರಾಬ್ಲಮ್ ಇಲ್ಲ.
ಹ್ಮ್ ಇಲ್ಲ.
ಬಟ್ ಮೊನ್ನೆ ಅಂತಾರೆ ಡಿಫೆನ್ಸ್ಗೆ ಯಾಕೆ ಇನ್ವೆಸ್ಟ್ ಮಾಡ್ಬೇಕು, ಯುದ್ಧ ಆಗಾತಿಲ್ಲ, ಬಟ್ ನಾವ್ ಯಾಕೆ ಇನ್ವೆಸ್ಟ್ ಮಾಡ್ಬೇಕಂತಾರ.
ಹ್ಮ್ ಇನ್ವೆಸ್ಟ್ ಮಾಡ್ಬೇಕು.
ಬಟ್ ಹೆಂಗದ ಅಂತಂದ್ರ ಈಗ ಆಗೋದ್ಕಿಂತ ಮೊದಲ ಪ್ರಿಕಾಷನ್ ತಗೋಬೇಕಲ್ಲ.
ಪ್ರಿಕಾಷನರಿ.
ಎಕ್ಸಾಂಪಲ್ ಈಗ ನಮ್ದು ಬಾಡಿ ಅಂತ ನೋಡಿದ್ರ ನಮಗ್ ಸಾಕಷ್ಟು ರೋಗಗಳು ಬರೋಕ್ಕಿಂತ ಮೊದಲ ನಾವು ಪ್ರಿಕಾಷನ್ ತಗೊಂಡ್ರ ಹಾಸ್ಪಿಟಲ್ ಖರ್ಚು ಉಳಿಸ್ಬೋದು.
ಪ್ರಿಕಾಷನ್. ಹ್ಮ್
ಅದೇ ರೀತಿ ಸರ್ಕಾರ ಡಿಫೆನ್ಸ್ ಮೇಲೆ ಭಾಳ ಫೋಕಸ್ ಮಾಡ್ಬೇಕಾಗ್ಯದ. ಇದು ಒಳ್ಳೇದು ಅದ. ಯಾಕಂತಂದ್ರ ಬೇರೆ ದೇಶಗಳು ನಮ್ಮ ಮೇಲೆ ದಾಳಿ ಮಾಡೋಕ್ಕಿಂತ ಮೊದಲು ವಿಚಾರ ಮಾಡ್ತಾರ, ಇವ್ರ ಕಡೆ ದೊಡ್ಡ ದೊಡ್ಡ ಮಷಿನ್ಸ್ ಅದಾವ, ದೊಡ್ಡ ದೊಡ್ಡ ಉಪಕರಣಗಳು ಅದಾವ, ಸೊ ಹಿಂಗ್ ವಿಚಾರ ಮಾಡ್ಬೇಕಲ್ಲ.
ಹ್ಮ್
ಅದಕ್ಕಾಗಿ ಮತ್ ಇನ್ನೊಂದ್ ನೋಡಿದ್ರ ಈ ಏಷ್ಯಾದೊಳಗಡೆ ಬಾಂಗ್ಲಾದೊಳಗಡೆ ಜಂಜಿದಿಂದ ಸರ್ಕಾರ ಬಿದ್ದೋತು, ಪಾಕಿಸ್ತಾನ ಈಗಾಗ್ಲೇ ದಿವಾಳಿ ಆಗ್ಯದ, ಶ್ರೀಲಂಕಾ ಆಲ್ರೆಡಿ ದಿವಾಳಿ ಆಗಿ ಹೋಗಿತ್ತು, ಚೀನಾ ನಮ್ಮ ಮೇಲೆ ದಾಳಿ ಮಾಡಕ್ ನಿಂತದ.
ಹ್ಮ್
ಇದ್ರೊಳಗಡೆ ಇಂಡಿಯಾ ಬಹಳ ಸೇಫ್ ಅದ. ಬಟ್ ನಾವ್ ಸ್ವಲ್ಪ ಮೈ ಮರೆತು ಅಂತಂದ್ರ ಇವ್ರೆಲ್ಲಾರು ನಮ್ ಶತ್ರುಗಳಾಗಿ ಕಾಡುವಂತ ಚಾನ್ಸ್ ಅದ. ಹೀಗಾಗಿ ಡಿಫೆನ್ಸ್ ಈ ಬಜೆಟ್ ಒಳಗ ಅಲೋಕೇಶನ್ ಜಾಸ್ತಿ ಮಾಡಿದಾರೆ.
ಓಕೆ, ಇನ್ನು ಮುಂದೆ ನೋಡ್ಬೇಕಂದ್ರೆ ವೈದ್ಯಕೀಯ ಕ್ಷೇತ್ರದೊಳಗ ಆರೋಗ್ಯಕ್ಕೆ ಒಂದು ಹಾನಿಕರ ಆದಂತಹ ಕ್ಯಾನ್ಸರ್ ಅನ್ನೋ ಕಾಯಿಲೆ ಸ್ವಲ್ಪ ಪಿಡುಗಾಗಿ ಮಾರ್ಪಟ್ಟಿತ್ತು. ಅದಕ್ಕೆ ಕುರಿತಾಗಿ ಅದನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರ ಬಗ್ಗೆ ಆಗಲಿ ಅಥವಾ ಏನೋ ಒಂದು ಮಾಡೋದ್ರ ಬಗ್ಗೆ ಆಗಲಿ ಈ ಬಜೆಟ್ ಒಳಗೆ ಏನು ಘೋಷಣೆ ಮಾಡಿದ್ರು?
ಈ ಬಜೆಟ್ ಒಳಗಡೆ ಆರೋಗ್ಯ ಕ್ಷೇತ್ರಕ್ಕಂತೇಳಿ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ನೆಕ್ಸ್ಟ್ ಐದು ವರ್ಷದೊಳಗಡೆ ಮೀಸಲಾಗಿ ಇಡಾಕತ್ತಾರ. ಅದ್ರೊಳಗಡೆ ಸುಮಾರು ಹದಿನೇಳು ಕ್ಯಾನ್ಸರ್ ರಿಲೇಟೆಡ್ ಔಷಧಿಗಳಿಗೆ ಇದು ವಿನಾಯಿತಿಯನ್ನ ಕೊಡಾಕತ್ತಾರ. ಮತ್ತ ನೀವು ನೋಡಿದ್ರಿ ಲಾಸ್ಟ್ ಇಯರ್ ನಾವು ಈಗ ಜಿ ಎಸ್ ಟಿ ಕಡಿಮೆ ಆದಾಗ ಮೆಡಿಸಿನ್ ಕಡಿಮೆ ಮಾಡಿದ್ರ, ಆಮೇಲೆ ಹೆಲ್ತ್ ಇನ್ಶೂರೆನ್ಸ್ ಮೇಲೆ ಇರುವಂತಹ ಜಿ ಎಸ್ ಟಿನೂ ಕಡಿಮೆ ಮಾಡಿದ್ರ.
ಹಾ, ಜಿ ಎಸ್ ಟಿ.
ಸರ್ಕಾರ ಇದನ್ನ ಯಾಕೆ ಮಾಡಾಕತ್ತದ ಅಂತಂದ್ರೆ ಜನಸಾಮಾನ್ಯರು ಮಧ್ಯಮ ವರ್ಗದವರಿಗೆ ಹಾಸ್ಪಿಟಲ್ ಅಫೋರ್ಡೆಬಲ್ ಆಗ್ಬೇಕು, ಎಲ್ಲರೂ ಹಾಸ್ಪಿಟಲ್ ಹೋಗಿ ಟ್ರೀಟ್ಮೆಂಟ್ ತಗೋ ಲೆವೆಲ್ ಬರಬೇಕು.
ಹ್ಮ್
ಅದ್ರ ಜೊತೆ ನಿಮಗೂ ಗೊತ್ತದ ಸರ್ಕಾರ ಈಗಾಗಲೇ ಆಯುಷ್ಮಾನ್ ಭಾರತ ಕಾರ್ಡ್ ಕೊಟ್ಟಿರ್ಬೋದಾಗಿರ್ಬೋದು. ಇದೇನ್ ಕೇಂದ್ರ ಸರ್ಕಾರ ಅದ ಜನರ ಹೆಲ್ತ್ ಮೇಲೆ ಬಾಳ ಇಂಪಾರ್ಟೆನ್ಸ್ ಕೊಡಾಕತ್ತದ. ಮತ್ತು ಈ ಹೆಂಗದ ದೇಶದ ಜನ ಸದೃಢವಾಗಿದ್ರೆ ಮಾತ್ರ ದೇಶ ಸದೃಢವಾಗಿರಕ್ ಕಾರಣ ಆಗ್ತದ.
ಹೌದು.
ಹೀಗಾಗಿ ಈಗಿನ ಬಜೆಟ್ ಒಳಗಡೆ ವೈದ್ಯಕೀಯ ಕ್ಷೇತ್ರಕ್ಕೂ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಮೀಸಲಾಗಿಟ್ಟಾರ.
ಹೊಸದಾಗಿ ಬಂದಿರತಕ್ಕಂತಹ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ಗಳು ಏನೇನು ಅಂದ್ರೆ?
ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅಂತಂದ್ರ ಈ ಈಗಿನ ಬಜೆಟ್ ಒಳಗಡೆ ಮಧ್ಯಮ ವರ್ಗ ಜನ ಒಂದ್ ಬಜೆಟ್ ಅಂದ ತಕ್ಷಣ ಅವ್ರು ನೋಡೋದೇನಂತಂದ್ರೆ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಒಳಗಡೆ ಏನ್ ಚೇಂಜಸ್ ಆಗಿದೆ ಏನ, ನಂದು ಡಿಡಕ್ಷನ್ ಏನದ ಜಾಸ್ತಿ ಆಗಿದೆ ಅನ್ನೋದು ಫೋಕಸ್ ಮಾಡ್ತಾರ. ಬಟ್ ಈ ವೇದಾಗ ನಾವ್ ಏನಾದ್ರು ಬಜೆಟ್ ಅನ್ನ ನೋಡಿದ್ರ ಈ ಶಾರ್ಟ್ ಟರ್ಮ್ ಬಜೆಟ್ ಆಗ್ತದೆ. ಬಟ್ ಈ ವೇದಾಗ ನಾವ್ ನೋಡಿದ್ರ ಈ ಮಧ್ಯಮ ವರ್ಗ ಜನರಿಗೆ ಅಥವಾ ಸ್ಯಾಲ್ರಿಡ್ ಪೀಪ್ ಏನದಾರಲ್ಲ ಅವ್ರಿಗೆ ಈ ಬಜೆಟ್ ಅಷ್ಟೊಂದು ಖುಷಿ ಕೊಡುವಂತ ವಿಚಾರ ಇಲ್ಲ. ಯಾಕಂತಂದ್ರೆ ಈ ಸ್ಲ್ಯಾಬ್ಗಳದಾಗ ಯಾವುದೇ ಬದಲಾವಣೆಗಳಾಗಿಲ್ಲ.
ಹಾಗೆ.
ಆದ್ರೆ ಇನ್ನೊಂದ್ ಏನಪ್ಪಾ ಅಂದ್ರೆ ಟಿ ಸಿ ಎಸ್ ಅಥವಾ ಟಿ ಡಿ ಎಸ್ ಅಂತ ಏನ್ ನಾವು ಕರಿತೀವಲ್ಲ ಅದನ್ನ ಸರಳೀಕರಣ ಮಾಡಿದಾರ.
ಹ್ಮ್
ಮತ್ತೆ ಈ ಸೀನಿಯರ್ ಸಿಟಿಜನ್ ಟಿ ಡಿ ಎಸ್ ಏನ್ ಕಟ್ ಆಗ್ತದಲ್ಲ ಅದನ್ನ ಎಕ್ಸೆಪ್ಷನ್ ನ ಡಬಲ್ ಕೊಟ್ಟಾರ. ಆಮೇಲೆ ಇಲ್ಲಿವರೆಗೂ I T R ಒಂದು ಡೆಡ್ ಲೈನ್ ಕೊಡ್ತಿದ್ರು, ಇಷ್ಟು ಡೇ ಅಥವಾ ಮೇ ಮೂವತ್ತೊಂದು ಅಥವಾ ಮಾರ್ಚ್ ಮೂವತ್ತೊಂದು ಒಂದು ಡೆಡ್ ಲೈನ್ ಕೊಡ್ತಿರಲ್ಲ, ಅದನ್ನ ಡೆಡ್ ಲೈನ್ ಎಕ್ಸ್ಟೆಂಡ್ ಮಾಡಿದಾರ.
ಹ್ಮ್ ಮಾಡ್ಬೇಕು.
ಮತ್ತೆ ಇನ್ನೂ ಒಂದು ಪ್ಲಾನ್ ಏನದ ಅಂತಂದ್ರೆ ಇನ್ ಕೇಸ್ ನಿಮ್ಗೆ ಆ ಟೈಮ್ ಒಳಗಡೆ ತುಂಬಾಕ್ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಏನೂ ಪೆನಾಲ್ಟಿ ಇಲ್ಲ.
ಇಲ್ಲ.
ಆಮೇಲೆ ನಿಮಗೆ ರಿಟರ್ನ್ ಕೊಡುವಂತಹ ಫೆಸಿಲಿಟೀಸ್ ಏನದ ಅದನ್ನ ಸರಳೀಕರಣ ಮಾಡಿದಾರೆ ಈ ಸಲ.
ಹ್ಮ್. ಇನ್ನು ಮುಂದೆ ಈ ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಬಜೆಟ್ ನಮ್ಮಲ್ಲಿ ಇರ್ತಕ್ಕಂಥ ಸ್ಟಾಕ್ ಮಾರ್ಕೆಟ್ ಮೇಲೆ ಯಾವ ರೀತಿ ಒಂದು ಪ್ರಭಾವ ಬೀರ್ತದ?
ಸ್ಟಾಕ್ ಮಾರ್ಕೆಟ್ ಈಗ ಆಕ್ಚುಲಿ ಸಾಕಷ್ಟು ಕಾರಣಗಳಿಂದ ಹೊಡೆತ ತಗೋಕತ್ತದ. ಈಗ ಗ್ಲೋಬಲಿ ಇಂಡಿಯಾ ಜೊತೆ ಕೆಲವೊಂದಷ್ಟು ಟ್ರಾನ್ಸಾಕ್ಷನ್ ಕಡಿಮೆ ಆಗಿದಾವ. ಅಮೇರಿಕಾದವ್ರು ನಮ್ಮ ಮೇಲೆ ಟ್ಯಾರಿಫ್ ಹೆಚ್ಚು ಹಾಕಾಕತ್ತಾರ. ಅದನ್ನ ನಾವು ಕ ಏನೋ ಅದ್ರ ಜೊತೆ ನಾವು ಫೈಟ್ ಮಾಡ್ಬೇಕಂತ ಇಂಟರ್ನಲ್ಲಿ ಕನ್ಸಂಪ್ಷನ್ ಬೂಸ್ಟ್ ಮಾಡಕ್ ಜಿ ಎಸ್ ಟಿನೂ ಕಡಿಮೆ ಮಾಡಿದ್ರ.
G S T.
ಆದ್ರೂ ಏನಾಗಕತ್ತದ ಅಂತಂದ್ರೆ ಗ್ಲೋಬಲಿ ಅಷ್ಟೊಂದು ವಾತಾವರಣ ಸರಿ ಇಲ್ಲ. ಒಂದ್ ದೇಶ ಇನ್ನೊಂದ್ ದೇಶ ಮೇಲೆ ದಾಳಿ ಮಾಡಾಕತ್ತಾರ, ಒಂದ್ ದೇಶ ಇನ್ನೊಂದ್ ದೇಶಕ್ಕೆ ಥ್ರೆಟ್ ಕೊಡಾಕತ್ತಾರ, ಇದೆಲ್ಲಾನು ಸಮಸ್ಯೆಗಳು ಅದಾವ. ಅದ್ರ ಜೊತೆ ಇನ್ನೊಂದ್ ಏನಾಗ್ಯದ ಅಂದ್ರೆ ನೀವು ನೋಡಿರ್ಬೋದು, ಈಗಿನ ಯಂಗ್ ಜನರೇಷನ್ ಏನದಲ್ಲ, ಪ್ರತಿಯೊಬ್ಬನು ಹೆಂಗ್ ನಾ ಶಾರ್ಟ್ ಟರ್ಮ್ ಆಗಿ ರೊಕ್ಕ ಮಾಡ್ಬೇಕು, ಈಜಿ ರೊಕ್ಕ ಎಲ್ಲಿ ಬರ್ತದ ಅಂತ ನೋಡ್ತಾರ.
ಹ್ಮ್
ಹಿಂಗಾಗಿ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಿದ್ರೆ ರೊಕ್ಕ ಬರ್ತದ ಅಂತ ಯಾರೊಬ್ರು ಹೇಳ್ತಾರ. ಅವ್ರ ಏನ್ ಮಾಡ್ತಾರೆ, ಆಪ್ಷನ್ ಟ್ರೇಡಿಂಗ್ ಮಾಡಿ, ಇಂಟ್ರಾಡೇ ಟ್ರೇಡಿಂಗ್ ಮಾಡಿ, ಫ್ಯೂಚರ್ ಟ್ರೇಡಿಂಗ್ ಮಾಡಿ ಅಂತ ಸ್ಟಾಕ್ ಮಾರ್ಕೆಟ್ ಇನ್ವಾಲ್ವ್ ಆಗ್ತಾರ. ಇವತ್ತೇನಾಗ್ಯದ ಅಂತಂದ್ರೆ ಬೇಸಿಕಲಿ ಯಾರು ಪ್ಯಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ, ಮಾರ್ಕೆಟ್ ಭಾಳ ಕೆಳಗಡೆ ಬಿದ್ದದ. ಯಾಕಂದ್ ನೋಡಕ್ ಹೋದಾಗ ಎಸ್ ಟಿ ಟಿ ಅಂತ ಒಂದ್ ಬರ್ತದ, ಶಾರ್ಟ್ ಟರ್ಮ್ ಗೇನ್ ಟ್ಯಾಕ್ಸ್ ಅಂತ ಬರ್ತದ.
ಹ್ಮ್
ಎಕ್ಸಾಂಪಲ್ ಅಂದ್ರೆ ಶಾರ್ಟ್ ಟರ್ಮ್ ಗೇನ್ ಅಂತಂದ್ರೆ ವಿತ್ ಇನ್ ಒನ್ ಇಯರ್ ಒಳಗಡೆ ನೀವೇನಾದ್ರೂ ಅರ್ನ್ ಮಾಡ್ತಾರಲ್ಲ, ಶಾರ್ಟ್ ಟರ್ಮ್ ಗೇನ್ ಅಂತ ಆಗ್ತದ. ಅದ್ರ ಟ್ಯಾಕ್ಸ್ ಹೆಚ್ಚು ಮಾಡಿರೋದ್ರಿಂದ ಫ್ಯೂಚರ್ ಅಂಡ್ ಆಪ್ಷನ್, ಈಗ ಫ್ಯೂಚರ್ ಬಾ ಫ್ಯೂಚರ್ದಾಗ ಭಾಳ ಜನ ಹೋಲ್ಡ್ ಮಾಡಿರ್ತಾರಲ್ಲ, ಅಲ್ಲಿ ಸೆಲ್ಲಿಂಗ್ ಆಫ್ ಸ್ಟಾರ್ಟ್ ಆಗ್ಯದ. ಇವತ್ತು ಜಾಸ್ತಿ ಪ್ರೆಷರ್ ಇರೋದ್ರಿಂದ ಸ್ಟಾಕ್ ಮಾರ್ಕೆಟ್ ಭಾಳ ಕೆಳಗೆ ಹೋಗ್ಯದ.
ಹ್ಮ್
ಬಟ್ ಪ್ಯಾನಿಕ್ ಆಗುವಂತ ಅವಶ್ಯಕತೆ ಏನಿಲ್ಲ ಅಂತ ನಂಗೆ ಅನಿಸ್ತದ.
ಇನ್ ಮುಂದೆ ಇಂಪಾರ್ಟೆಂಟ್ ಅಂದ್ರೆ ಸಿಗರೇಟ್, ತಂಬಾಕು ಉತ್ಪನ್ನಗಳ ಮೇಲೆ ಅತಿ ಹೆಚ್ಚು ರೇಟಿಂಗ್ಸ್ ಜಿ ಎಸ್ ಟಿ ಜಾಸ್ತಿ ಮಾಡಿದಾರೋ, ಅದು ಎಷ್ಟರ ಮಟ್ಟಿಗೆ ಆ, ಸೂಕ್ತದ?
ಹ್ಮ್ ಆಕ್ಚುಲಿ ಹೆಂಗದ ಅಂತಂದ್ರೆ ಸರ್ಕಾರ ನಾವ್ ಹೇಳ್ಬೋದು, ಜನಸಾಮಾನ್ಯರು ಏನ್ ಅನ್ಬೋದು ಅಂತಂದ್ರ ಲಿಕ್ಕರ್ ಬ್ಯಾನ ಮಾಡ್ಬಿಡ್ರಿ, ತಂಬಾಕು ಬ್ಯಾನ ಮಾಡ್ಬಿಡ್ರಿ, ಇದು ಬೇಡ ಬೇಡ ಅಂತ ಹೇಳ್ಬೋದು.
ಹ್ಮ್
ಆದ್ರ ಆ ಇಂಡಸ್ಟ್ರಿ ಒಳಗಡೆ ಸಾಕಷ್ಟು ಜನರ ಜೀವನನೂ ನಡೀತಿರ್ತದ. ಇನ್ನೊಂದ್ ಕಡೆ ಹೆಂಗದ, ಸರ್ಕಾರ ಆರೋಗ್ಯದ ಕಡೆನೂ ಫೋಕಸ್ ಮಾಡ್ಬೇಕಾಗ್ಯದ. ಸರ್ಕಾರಕ್ಕ ನೀವು ಇದನ್ನ ತಗೋಬೇಡ ಅಂತ ಹೇಳುವಂತ ಶಕ್ತಿ ಇಲ್ಲ, ಯಾಕಂದ್ರೆ ಇನ್ನೊಂದ್ ಇಂಡಸ್ಟ್ರಿಗೆ ಹೊಡೆದ್ ಕೊಡ್ತದ.
ಹ್ಮ್
ಬಟ್ ತಗೊಂಡ್ರು ಅಂತಂದ್ರೆ ಜನಸಾಮಾನ್ಯರ ಜೀವನ ಹಾಳಾಗಕತ್ತದ, ಸಾಕಷ್ಟು ವ್ಯಸನಕ್ಕ ದಾಸರಾಗಕತ್ತಾರ.
ಜಾಸ್ತಿ
ಹೀಗಾಗಿ ಏನ್ ಮಾಡಿದಾರೆ ಅಂತಂದ್ರೆ G S T forty percent slab ಹಾಕಿರೋದ್ರಿಂದ ಇದನ್ನ ಲಕ್ಸುರಿ ಐಟಮ್ಸ್ ಅಂತ ಕನ್ಸಿಡರ್ ಮಾಡಾಕತ್ತಾರ. ಹೀಗಾಗಿ ಸಿಗರೇಟು, ಲಿಕ್ಕರು ಅಥವಾ ತಂಬಾಕು ಇವೇನದಾವಲ್ಲ, ಇದ್ರ ರೇಟ್ ಜಾಸ್ತಿ ಆಗ್ಲಿಕ್ಕತ್ತದ. ಸರ್ಕಾರದ ಉದ್ದೇಶ ಏನದ ಅಂತಂದ್ರೆ ರೇಟ್ ಜಾಸ್ತಿ ಆಯ್ತು ಅಂತಂದ್ರೆ ಜನ ಕನ್ಸಂಪ್ಷನ್ ಕಡಿಮೆ ಮಾಡ್ತಾರ ಅಂತದ. ಬಟ್ ಇದು ರಿವರ್ಸ್ಲಿನೂ ಎಫೆಕ್ಟ್ ಕೊಡ್ಬೋದು. ಈಗ ಯಾರು ನೂರು ರೂಪಾಯಿ ಖರ್ಚು ಮಾಡಿ ಚಟ ಮಾಡ್ತಿದ್ರಲ್ಲ, ನಾಳೆ ಅವರು ಮುನ್ನೂರು ರೂಪಾಯಿ ಖರ್ಚು ಮಾಡಿ ಚಟ ಮಾಡೋ ಪರಿಸ್ಥಿತಿ ಬರ್ತದ, ಅವ್ರಿಗೆ ಕಾಸ್ಟ್ಲಿ ಆಗ್ತದ.
ಕೊಡ್ಬೋದು. ಹ್ಮ್
ಇದರಿಂದ ಅದನ್ನು ಕನ್ಸಿಡರ್ ಮಾಡ್ಬೇಕಾಗ್ತದ.
ಹಾ
ಯಾಕಂದ್ರೆ ಚಟ ಬಿಡಿಸೋ ವೇ ನೋಡೋದ್ ಬಿಟ್ಟು ಅದನ್ನ ಟ್ಯಾಕ್ಸ್ ಹೆಚ್ಚು ಮಾಡಿದ್ರ ಹೆಂಗ ಆಗ್ತದ?
ಟ್ಯಾಕ್ಸ್ ಹೆಚ್ಚು ಮಾಡಿ
ಈಗ ನಾಳೆ ನಾ ಜನ ಅಡ್ಡಾಡೋದು ಕಡಿಮೆ ಮಾಡ್ತೇನೆ ಅಂತ ಹೇಳಿ ಬಸ್ ರೇಟನ್ ಡಬಲ್ ಮಾಡಿದ್ರ ಜನ ಇನ್ನೊಂದು ವೇ ಹುಡುಕ್ತಾರ, ಅಥವಾ ಅದಕ್ಕಿಂತ ಕಡಿಮೆ ಆಗಿ ಸಿಗುವಂತ ಡ್ರಗ್ಸ್ ವ್ಯಸನರಾಗುವಂತ ಚಾನ್ಸ್ ಅದ.
ಜನ ಅಡ್ಡಾಡೋದು ಅಡ್ಡ. ಹ್ಮ್
ಸರ್ಕಾರ ಆ ಕಡೆನೂ ಫೋಕಸ್ ಮಾಡೋದು ಒಳ್ಳೇದಂತ ಅನಸ್ತದ.
ಓಕೆ, ಇನ್ನು ದೇಶದ ಭದ್ರ ಬುನಾದಿ ಬೆನ್ನೆಲುಬು ಅಂತಕ್ಕಂಥ ರೈತರ ಬಗ್ಗೆ, ಯಾಕಂದ್ರ ನಮ್ಮ ಭಾರತ ದೇಶ ಸಂಪೂರ್ಣವಾಗಿ ಗ್ರಾಮೀಣ ಪ್ರದೇಶಗಳ ಮೇಲೆ ಡಿಪೆಂಡ್ ಅದ.
ಹ್ಮ್
ಮತ್ತು ಈ ಗ್ರಾಮೀಣ ಪ್ರದೇಶದ ಮ್ಯಾಲ ಆ, ಗ್ರಾಮೀಣ ಪ್ರ ಪ್ರದೇಶದೊಳಗೆ ಇರ್ತಕ್ಕಂಥ ಜನರೆಲ್ಲರೂ ಕೃಷಿ ಮ್ಯಾಲ ಅತಿ ಅವಲಂಬನೆ ಅದಾರ. ಈ ಕೃಷಿ ಅನ್ನೋದು ಏನದ, ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಬಜೆಟ್ ಒಳಗೆ ಯಾವ ರೀತಿ ಒಂದು ಫೆಸಿಲಿಟಿ ರೈತರಿಗಂತ ಮೀಸಲಿಟ್ಟಾರ?
ಈ ಸಲ ಹೆಂಗಂದ್ರೆ ಕೇಂದ್ರ ಸರ್ಕಾರ ದಾನ ಧಾನ್ಯ ಕೃಷಿ ಯೋಜನೆಯನ್ನ ಕೊಟ್ಟಾರ. ಆಮೇಲೆ ಫಿಶ್ ಫಿಶರಿಂಗ್ ಏನ್ ಮಾಡ್ತಾರಲ್ಲ, ಮೀನುಗಾರಿಕೆ, ಅದಕ್ಕೆ ಬೆಂಬಲವನ್ನು ಸೂಚಿಸಾಕತ್ತಾರ. ಆಮೇಲೆ ಮುಖಾಣ ಬೋರ್ಡ್ನಲ್ಲಿ ಬಿಹಾರದೊಳಗಡೆ ಇದು ಮಾಡಿದಾರ. ಖಾದಿ ಹ್ಯಾಂಡ್ಲೂಮ್ ಅಂದ್ರೆ ಗಾಂಧಿ ಸ್ವರಾಜ್ಯ ಭಾರತ ಅನ್ನೋದೇನಿತ್ತಲ್ಲ, ಅದ್ರ ಕನಸನ್ನ ಒತ್ತಿಟ್ಕೊಂಡು ಸರ್ಕಾರ ರೈತರ ಮೇಲೆ ಜಾಸ್ತಿ ಫೋಕಸ್ ಮಾಡ್ಲಿಕ್ಕತ್ತದ. ಮತ್ತು ನಿಮಗೂ ಗೊತ್ತದ, ಈಗ ಎ ಐ ಟೆಕ್ನಾಲಜಿ ಬರಾಕತ್ತದ. ಪ್ರತಿಯೊಂದು ಟೆಕ್ನಾಲಜಿ ಬಂದಾಗ I T shake ಆಗಾಕತ್ತದ. ಲಕ್ಷಾಂತರ ರೂಪಾಯಿ ಪೇಮೆಂಟ್ ಇದ್ದವ್ರು ಕಳ್ಕೊಳಕತ್ತಾರ, ಲೈಫ್ ಸೆಕ್ಯೂರಿಟಿ ಇಲ್ಲ. ಹೀಗಾಗಿ ಮತ್ತೆ ಇನ್ನೊಂದು ನಾವು ನೋಡ್ಬೇಕು ಅಂತಂದ್ರೆ, ರೈತ ದೇಶದ ಬೆನ್ನೆಲುಬು ಯಾವಾಗ್ಲೂ.
ಹ್ಮ್
ನಾವ್ ಒಂದ್ ಇವತ್ತ ಇಂಟರ್ನೆಟ್ ಇಲ್ಲ ಅಂದ್ರೆ ಬದುಕ್ಬೋದು, ಕರೆಂಟ್ ಇಲ್ಲ ಅಂದ್ರೆ ಬದುಕ್ಬೋದು, ಏನೋ ಒಂದ್ ಇಲ್ಲ ಅಂದ್ರೆ ಆರಾಮಾಗಿ ಬದುಕ್ಬೋದು ನಾ ಇವತ್ತು. ಆದ್ರ ಊಟ ಇಲ್ಲ ಅಂತಂದ್ರೆ ಬದುಕಾಕ್ ಆಗೋದಿಲ್ಲ.
ಆಗೋದಿಲ್ಲ.
ಕೃಷಿ ಭಾಳ ಇಂಪಾರ್ಟೆಂಟ್ ಅದ. ಆಮೇಲೆ ನೀವು ನೋಡಿರ್ಬೋದು, ನೀವು ಅಬ್ಸರ್ವ್ ಮಾಡಿರ್ಬೋದು, ಹಸುವಿನಿಂದ ಸಾಯೋರ್ ಸಂಖ್ಯೆ ಕಡಿಮೆ ಆಗ್ಯದ, ಬಡವರು ಕಡಿಮೆ ಆಗಿದಾರ.
ಹೌದು.
ಆದ್ರೂ ನಾವ್ ಇದನ್ನ ಮೈ ಮರ್ತು ಅಂತಂದ್ರೆ ದೇಶ ಆ ಲೆವೆಲ್ ಹೋಗೋದೇನ್ ಭಾಳ ದೊಡ್ಡದ್ ಅಲ್ಲ. ಒಂದ್ ನಮ್ಗೆ ಒಳ್ಳೆ ಸರ್ಕಾರ ಸಿಕ್ಕದ, ಅದರಿಂದ ಇಷ್ಟೆಲ್ಲ ಪಾಸಿಟಿವ್ ಆಗಾಕತ್ತದ. ಆ ಸರ್ಕಾರನು ರೈತರ ಪರವಾಗಿ ಬೆಂಬಲವನ್ನು ಕೊಡಾಕತ್ತದ. ಅದ್ರ ಜೊತೆ ನೀವು ನೋಡಿರ್ಬೋದು, ರೈತರ ಪ್ರತಿಭಟನೆಗಳು ಕಡಿಮೆ ಆಗಾಕತ್ತಾವ. ರೈತರಿಗೆ ಅಕೌಂಟಿಗೆ ಡೈರೆಕ್ಟ್ ಆಗಿ ಹಣ ಹೋಗೋದ್ರಿಂದ ಭ್ರಷ್ಟಾಚಾರ ನಿಂತದ. ಹೀಗಾಗಿ ಕೃಷಿಗೆ ಮತ್ತು ಗ್ರಾಮೀಣದ ಅಭಿವೃದ್ಧಿಗಳಿಗೆ ಸರ್ಕಾರ ಈ ಸಲ ಫೋಕಸ್ ಮಾಡಾಕತ್ತದ ಅಂತ ಕಾಣ್ತದ.
ಓಕೆ, ಇನ್ನು ಮುಂದೆ ಇದನ್ನ ನೋಡ್ಬೇಕಂತಂತಂದ್ರೆ ಆ, ನಮ್ಮ ಭಾರತ ದೇಶದೊಳಗೆ ಇರ್ತಕ್ಕಂತಹ ವಿದ್ಯಾರ್ಥಿಗಳ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ಬೇಕು. ಅವ್ರು ಯಾವ ಆಸೆಯಿಂದ ಪದವಿ ತಗೊಂಡು ಹೊರ ಹೊಮ್ಮತ್ತಾರ ಅಂತಂದ್ರೆ, ನಾವು ಯಾವುದೇ ರೀತಿ ಒಂದು ಉದ್ಯೋಗವನ್ನು ಹಿಡಿಬಹುದು ಅನ್ನುವ ಒಂದು ಆಸೆಯಿಂದ ಇವತ್ತ ಅತಿ ಅವರ ಆದಂತಹ ಶಕ್ತಿ ಮೀರಿ ಕಲಿತು ಒಂದು ಚಲೋ ಪೊಸಿಷನ್ಗೆ ಇರ್ಬೇಕಂತೇಳಿ ಇದನ್ನ ಮಾಡಕತ್ತಾರ. ಇದಕ್ಕೆಲ್ಲ ಮುಖ್ಯವಾದದ್ದು ಎಂಪ್ಲಾಯ್ಮೆಂಟ್. ಈ ಎಂಪ್ಲಾಯ್ಮೆಂಟ್ಗ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಯಾವ ರೀತಿ ಇದನ್ನ ಮಾಡ್ತದ ಅಂತ?
ಈ ಸರಿ ಏನ್ ಮಾಡ್ಯಾರ ಹತ್ತು ಸಾವಿರ ಗೈಡ್ಸ್ಗಳ ಅಪ್ ಸ್ಕಿಲ್ಲಿಂಗ್ ಅನ್ನ ಮಾಡಾಕತ್ತಾರ. ಆಮೇಲೆ ಈ ಸರಿ ಬಜೆಟ್ ಒಳಗಡೆ ಖೇಲೋ ಇಂಡಿಯಾ ಮೂಲಕ ಸ್ಪೋರ್ಟ್ಸ್ ಉತ್ತೇಜನ ಕೊಡಾಕತ್ತಾರ. ಆಮೇಲೆ ಟೂರಿಸಮ್ ಅನ್ನ ಪುಷ್ ಮಾಡಾಕತ್ತಾರ. ನೀವ್ ಹೇಳ್ದಂಗೆ ಈಗ ಎಂಪ್ಲಾಯ್ಮೆಂಟಿಗೆ ಬರ್ಬೇಕು ಅಂತಂದ್ರ ಹೆಂಗಿತ್ತು ಅಂತಂದ್ರೆ, ಹಳೆ ಕಾಲದ ಒಂದು ಟ್ರೆಡಿಷನಲ್ ಜಾಬ್ ಸಿಸ್ಟಮ್ ಅಂತಿತ್ತು.
ಹ್ಮ್
ನೀವು ನೋಡಿರ್ಬೋದು, ನಾ ಈಗ ಗೌರ್ಮೆಂಟ್ ಜಾಬ್ ಹೋಗ್ಬೇಕಂತೇಳಿ ಕೆಲವೊಂದಷ್ಟು ಜನ ಏಜ್ ಬಾರ್ ಮಾಡ್ಕೋತಿದ್ರು.
ಹ್ಮ್
ಆಮೇಲೆ I T ಜಾಬ್ಗೆ ಹೋಗ್ಬೇಕಂತ ಕೆಲವೊಂದಷ್ಟು ಜನ ಕಲಿತಿದ್ರು. ಬಟ್ ನೀವು ಹೇಳ್ದಂಗೆ ಈಗ I ಟಿಗೆ ಹೋಗ್ಬೇಕಂತಂದ್ರೆ ಸ್ಯಾಲ್ರಿ ಸಿಗಾಕತ್ತಿಲ್ಲ, ಸ್ಯಾಲ್ರಿ ಸಿಕ್ಕರು ಲೈಫ್ ಸೆಕ್ಯೂರಿಟಿ ಇಲ್ಲ, ಎ ಐ ಬರಾಕತ್ತದ, ಶೇಕಿಂಗ್ ಆಗಾಕತ್ತದ ಅಂತದಲ್ಲ. ಇದ್ರ ಸಲುವಾಗಿ ನೀವು ನೋಡಿರ್ಬೋದು, ಈಗ ಟೆಕ್ನಾಲಜಿ ಹೆಂಗೆ ಇಂಪ್ರೂವ್ ಆಗ್ತದ ಹಂಗ ಸರ್ಕಾರನು ಇಂಪ್ರೂವ್ ಆಗ್ತದ. ಈ ಜನರು ಅದ್ರ ತಕ್ಕಂಗೆ ಇಂಪ್ರೂವ್ ಆಗ್ಬೇಕೀಗ. ನೀವು ನೋಡಿರ್ಬೋದು, ಹತ್ತು ವರ್ಷದ ಹಿಂದೆ ಬೆಳಗಾವಿ ಒಳಗ ನಮ್ಗೆ ಅಷ್ಟೊಂದು ಜಾಬ್ ಇರ್ಲಿಲ್ಲ.
ಹ್ಮ್
ಈಗ ನಿಮಗೆ ರಗಡೆ ಜಾಬ್ಗಳು ಸಿಗಾಕತ್ತಾವ ಬೆಳಗಾವಿ ಒಳಗಡೆ. ಬ್ಯಾಂಕಿಂಗ್ ಸಿಸ್ಟಮ್ ಬಂದದ, ಫೈನಾನ್ಸ್ ಬಂದದ. ನೀವು ಮೊನ್ನೆ ನೋಡಿದ್ರೆ ಗಿಗ್ ವರ್ಕರ್ಸ್ಗಳು ಅಂತ ಕರಿತೇವೆ ನಾವೀಗ.
ಹ್ಮ್
ಜೆಪ್ಟೋ ಬಂದದ, ಬ್ಲಿಂಕಿಟ್ ಬಂದದ, ರ್ಯಾಪಿಡೋ ಬಂದದ.
ರ್ಯಾಪಿಡೋ, ಓಲಾ.
ಸೊ ಇಲ್ಲಿ ಹೆಂಗದ ಅಂತಂದ್ರ, ಸರ್ಕಾರಕ್ಕೆ ನಾವ್ ಏನ್ ಮಾಡ್ತೇವೆ ಅಂದ್ರೆ, ಎಂಪ್ಲಾಯ್ಮೆಂಟ್ ಅಂದ್ರ ನಮಗ್ ಸರ್ಕಾರ ಜಾಬ ಕೊಡ್ಬೇಕಂತ ನೋಡ್ತೇವಿ. ಬಟ್ ಆ ತರ ಇಲ್ಲ. ಸರ್ಕಾರ ಏನ್ ಮಾಡಕತ್ತದ, ನಿಮ್ ಸ್ಕಿಲ್ ಮೇಲೆ ಫೋಕಸ್ ಮಾಡ್ರಿ ಅಂತ ಹೇಳಕತ್ತದ. ಸೊ ಎಷ್ಟೋ ಜನ ಕಲ್ತಿರ್ಬೋದು ಡಿಗ್ರಿ, ಬಟ್ ಅವ್ರ ಹತ್ರ ಸ್ಕಿಲ್ ಇಲ್ಲ. ಸೊ ಈಗ ಏನ್ ಮಾಡ್ಬೇಕು ಅಂತ ಜನ ಸರ್ಕಾರನ ಬ್ಲೇಮ್ ಮಾಡೋದ್ಕಿಂತ ಸ್ಕಿಲ್ ಬೇಸ್ಡ್ ಜಾಬ್ಗಳನ್ನ ಹುಡುಕ್ಬೇಕು. ತಮ್ಮ ಹತ್ರ ಸ್ಕಿಲ್ ಇತ್ತು ಅಂತಂದ್ರ ಹೆಂಗದ ಅಂತಂದ್ರೆ, ಇಂಟರ್ನೆಟ್ ಅವೈಲೇಬಲ್ ಅದ. ನಾವ್ ಇಲ್ಲೇ ಕೂತ್ಕೊಂಡು ಡೆಲ್ಲಿ ಒಳಗಿನ ಕೆಲಸ ಮಾಡ್ಬೋದು, ಇಲ್ಲೇ ಕೂತ್ಕೊಂಡು ನಾವು ಯು ಎಸ್ ಒಳಗಿನ ಕೆಲಸ ಮಾಡ್ಬೋದು.
ಮಾಡು.
ವರ್ಕ್ ಫ್ರಮ್ ಹೋಮ್ ಸಿಸ್ಟಮ್ ಅದ. ಸೊ ಜನ ಸ್ಕಿಲ್ ಬೇಸ್ಡ್ ಪ್ರೋಗ್ರಾಮ್ಗಳಿಗೆ ಎನ್ರೋಲ್ ಆಗ್ಬೇಕು, ಜನನು ಕಲಿಬೇಕು, ಅದ್ರ ತಕ್ಕಂಗೆ ಸರ್ಕಾರನು ಮಾಡಾಕತ್ತದ. ಈಗ ಇನ್ಫ್ರಾಸ್ಟ್ರಕ್ಚರ್ ಸರ್ಕಾರ ಕೊಡೋ ಕೆಲಸ ಇರ್ಬೇಕಾಗ್ತದೆ. ನೀವು ನೋಡಿರೋ ಪ್ರಕಾರ ಈಗ I T companies ಕೇವಲ ಬೆಂಗಳೂರು ಮಾತ್ರ ಸೀಮಿತ ಇತ್ತು.
ಹೌದು.
ಅದಾದ ತಕ್ಷಣ ಪುಣೆ ಒಳಗಡೆ ಬಂದದ, ಮುಂಬೈ ಒಳಗೆ ಬಂದದ.
ಹ್ಮ್.
ಬೆಂಗ್ ಈಗ ನಾವು ಇಲ್ಲೇ ಪಕ್ಕದ ಮಹಾರಾಷ್ಟ್ರ ನೋಡ್ರ, ಪುಣೆ ಮತ್ತು ಮುಂಬೈನು ಎರಡು ದೊಡ್ಡ ಸಿಟಿಗಳು ಅದಾವ.
ಹೌದು.
ಆದ್ರೆ ಕರ್ನಾಟಕದೊಳಗ ಬೆಂಗಳೂರನ್ನು ಒಂದೇ ಸಿಟಿ ಆಗ್ಯದ ಐ ಟಿಗೆ ಅಂತ ಹೇಳಿ.
ಹೌದು.
ಇನ್ನೊಂದು ನಾವು ಮೈಸೂರನ್ನ ಬೆಳೆಸ್ಬೇಕು ಅಥವಾ ಈಗ ನೆಕ್ಸ್ಟ್ ನಾವು ತುಮಕೂರು ನಿಯರ್ ಒಂದು ಸಿಟಿ ಮಾಡ್ಬೇಕಂತ ಅವ್ರು ಪ್ಲಾನ್ ಮಾಡಾಕತ್ತಾರ. ಬಟ್ ಇದು ನಾವು ಉತ್ತರ ಕರ್ನಾಟಕದ ಜನರಿಗೆ ದೂರನ ಆಗ್ತದ.
ಹ್ಮ್.
ಇದನ್ನ ದೃಷ್ಟಿಯೊಳಗೆ ಇಟ್ಕೊಂಡು ಈಗ ಬೆಳಗಾವಿ ಒಳಗೆ I T companies ತರಬೇಕಂತ ಪ್ಲಾನ್ ಮಾಡಿದಾರಲ್ಲ, ಅದು ಒಳ್ಳೇದನ. ನಾವು ಅದನ್ನೆಲ್ಲರೂ ಶ್ಲಾಘನೀಯ ಮಾಡಬೇಕ. ಸೊ ಬೆಳಗಾವಿ ಕಂಪ್ನಿಗಳು ಬರಬೇಕು, ಅದೇ ರೀತಿ ಹುಬ್ಳಿ ಧಾರವಾಡಕ್ಕೆ ಬರಬೇಕು ಅಂತಂದ್ರ ಆಯಾ ಜಾಗದಾಗಿರೋ ಜನರಿಗೆ ಅಲ್ಲೇ ಕೆಲಸ ಸಿಕ್ತು ಅಂತಂದ್ರ obviously India G D P growth ಆಗೇ ಆಗ್ತದ.
ಅಂದ್ರೆ ನಮ್ಮ ಹೆಮ್ಮೆ ಬೆಳಗಾವಿ ಒಳಗೆ I T companies ಇವತ್ತು ತಲೆ ಎತ್ತಿ ನಿಂತಂತಂದ್ರೆ ಹಲವಾರು ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿ ಕೊಡ್ತದ ಅನ್ನೋದು ಒಂದು ನಿಟ್ಟು ಬಿಟ್ರೆ, ಇದು ಕ- ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಭಾಗ ಬೆಳಗಾವಿ ಆಗಿರೋದ್ರಿಂದ ಇಲ್ಲಿ ಎಷ್ಟು ಬರೀ ಉತ್ತರ ಕರ್ನಾಟಕ ಅಷ್ಟ ಹೆಲ್ಪ್ ಆಗ್ತದ ಇಲ್ಲ?
ಈಗ ನಮಗೆ ಬೆಳಗಾವಿ ಏನದಲ್ಲ, ನಾವು ಸೆಂಟರ್ ಅದೇವಿ. ಈಗ ಆಕ್ಚುಲಿ ಹೇಳ್ಬೇಕಂದ್ರೆ ನಾವು ಬೆಂಗಳೂರಿಗೆ ಹೋಗ್ಬೇಕಂದ್ರೂ ಫೈವ್ ಹಂಡ್ರೆಡ್ ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು.
ಹೌದು.
ಇಲ್ಲಿಂದ ಹೈದರಾಬಾದ್ ಹೋಗ್ಬೇಕಂದ್ರೂ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್, ಮುಂಬೈಗೆ ಹೋಗ್ಬೇಕಂದ್ರೂ five hundred plus kilometre travel ಮಾಡಬೇಕು, ಪುಣೆಗೆ ಹೋಗ್ಬೇಕಂದ್ರೂ ತ್ರೀ ಹಂಡ್ರೆಡ್ ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕಲ್ಲ. ಸೊ ನಮ್ಮ ಬೆಳಗಾವಿದಾಗ ಎಲ್ಲ ದೂರ ಅದ.
ಹ್ಮ್.
ನಮ್ಮ ಬೆಳಗಾವಿ ಟ್ಯಾಲೆಂಟ್ ಹರಿದ್ ಹಂಚದ.
ಹ್ಮ್.
ನಮ್ಮ ಬೆಳಗಾವಿ ಒಳಗಡೆ ಅವಕಾಶ ಸಿಕ್ತು ಅಂತಂದ್ರೆ ನಮ್ಮ ಬೆಳಗಾವಿ ಈ ದೇಶದೊಳಗನ ನಂಬರ್ ಒನ್ ಸ್ಥಾನಕ್ಕೆ ಹೋಗೋದ್ರಲ್ಲಿ ಸಂಶಯನ ಇಲ್ಲ. ನೀವು ನೋಡಿರ್ಬೋದು, ಬೆಂಗ್ ಡೆಲ್ಲಿ ಕಡೆ ಕೆಲವೊಂದು ಸಿಟಿಗಳನ್ನ ಡೆವಲಪ್ ಮಾಡಾಕತ್ತಾರ. ಓನ್ಲಿ ಡೆಲ್ಲಿ ಕೋರ್ ಫೋಕಸ್ ಮಾಡಾಕತ್ತಿಲ್ಲ. ಈಗ ನಾವು ಚೆನ್ನೈ ಕಡೆ ಹೋದ್ರೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋದ್ರೆ ಅಲ್ಲೆಲ್ಲ ಬೇರೆ ಸಿಟಿಗಳನ್ನ ಫೋಕಸ್ ಮಾಡತ್ತಾರ. ಬಟ್ ನಮ್ಮ ಕರ್ನಾಟಕದ ಇಲ್ಲೊಂದು ಏನ್ ರಾಜಕೀಯ ಒತ್ತಡ ಐತೋ ಏನಾಯ್ತೋ ಗೊತ್ತಿಲ್ಲ, ಬಟ್ ಇಲ್ಲಿ ಬೆಳಗಾವಿಗೆ ಫೋಕಸ್ ಮಾಡಕ್ ಯಾಕೋ ಹಿಂದ್ ಮುಂದ್ ಮಾಡಾಕತ್ತಾರ. ಬಟ್ ಈ ಸರದ ಬಜೆಟ್ ಒಳಗಡೆ ನಮ್ಗೆ I T ಕಂಪ್ನಿಗಳು ಬರ್ತಾವ ಅನ್ನೋದೊಂದು ಖುಷಿ ಆಗ್ಯದ. ಅಟ್ಲೀಸ್ಟ್ ನಮಗಿಲ್ಲ ಅಂದ್ರೆ ನೆಕ್ಸ್ಟ್ ಜನ್ರೇಷನ್ಗಾದ್ರೂ ಬೆಳಗಾವಿ ಹೆಲ್ಪ್ ಆಯ್ತು ಅಂತಂದ್ರ, ಬೆಳಗಾವಿ ಜನ ಹೊರಗೆ ಹೋಗ್ಲಿಲ್ಲ ಅಂತಂದ್ರ ಬೆಳಗಾವಿ ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಆಗ್ತದ. ಮತ್ ನಿಮಗೂ ಗೊತ್ತದ, ಬೆಳಗಾವಿ ಒಳಗೆ ಊಟ ಮಾಡಿದವ್ರಿಗೆ ದೇಶದ ಯಾವ ಮೂಲೆದವ್ರು ನೀವು ಊಟ ಕೊಟ್ಟರು ಊಟ ಹೋಗೋದಿಲ್ಲ.
ಹೋಗೋದಿಲ್ಲ.
ಅವ್ರಿಗೆ ಬೆಳಗಾವಿ ನಮ್ ಬೆಳಗಾವಿನ ಯಾವಾಗಾದ್ರೂ ಒಂದೇ ಕಂಪ್ನಿ ಬಂತು ಅಂತಂದ್ರ ನಂಗೆ ಮೂರ್ನಾಲ್ಕು ಸಾವಿರ ಕಡಿಮೆ ಕೊಟ್ಟರು ನಡೀತದ, ನಾ ನಮ್ಮ ಊರಿಗೆ ಬರ್ತೇನೆ ಅಂತೇಳಿ ಬರುವಂತ ಸಾಕಷ್ಟು ಜನ ಈಗಾಗ್ಲೇ ಕಾಯಕತ್ತಾರ.
ಇಲ್ಲೇ ಕೆಲಸ.
ಇದೊಂದು ಒಳ್ಳೆ ಬೆಳವಣಿಗೆ ಅಂತ ಅನಿಸ್ತದ.
ಓಕೆ, ಒಟ್ಟಾರೆ ಫೈನಲ್ ಆಗಿ ಕೇಳೋದಂತಂತಂದ್ರೆ ಈ ಬಜೆಟ್ ಯಾವ ವರ್ಗದ ಜನರಿಗೆ ಉಪಯುಕ್ತ ಅದ, ಯಾವ ವರ್ಗದ ಜನರಿಗೆ ಅನುಪಯುಕ್ತವಾಗ್ಯದ?
ಇದು ಆಕ್ಚುಲಿ ನೀವು ಇನ್ ಕೇಸ್ ಲಾಂಗ್ ಟರ್ಮ್ ನೋಡಿದ್ರ ಲಾಂಗ್ ಟರ್ಮ್ ನೋಡಿದ್ರೆ ಎಲ್ಲರಿಗೂ ಒಳ್ಳೇದದ. ಮಧ್ಯಮ ವರ್ಗದವ್ರು ಗ್ರೋತ್ ಆಗಬೇಕು, ಜಿ ಡಿ ಪಿ ಗ್ರೋತ್ ಆಗಬೇಕು. ಆಮೇಲೆ ದೇಶವನ್ನ ಕೇಂದ್ರೀಕೃತವಾಗಿ ನಾವು ಫಿಸ್ಕಲ್ ಡೆಫಿಸಿಟ್ನ ಕಡಿಮೆ ಮಾಡ್ತೇವಿ, ದೇಶದ ಸಾಲವನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳ್ದ್ರಿಂದ ಲಾಂಗ್ ಟರ್ಮ್ ಅದ. ಬಟ್ ಇದು ಜನಸಾಮಾನ್ಯರಿಗೆ ಅರ್ಥ ಆಗೋಂಗಿಲ್ಲ. ಮತ್ ನೀವು ನೋಡ್ದಂಗೆ ಈಗ ವಿರೋಧ ಪಕ್ಷ ಅನ್ನೋದೊಂದು ಇರ್ತದ, ನೀವು ಏನ್ ಮಾಡೋದು ವಿರೋಧ ಮಾಡೇ ಮಾಡ್ತಾರ.
ಹ್ಮ್.
ಬಟ್ ಜನಸಾಮಾನ್ಯರಿಗೆ ಏನು ಇನ್ಕಮ್ ಟ್ಯಾಕ್ಸ್ ಅಂದ್ಪಟ್ಟಿಗೆ ಅದು ಕಡಿಮೆ ಆಗ್ಬೇಕು, ಬಜೆಟ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ರಿಲೀಫ್ ಸಿಗ್ಬೇಕು ಅಂತ ಒಂದೇ ವಿಚಾರ ಮಾಡ್ತಾರೆ.
ಹ್ಮ್.
ಆದ್ರೆ ನೀವು ಲಾಂಗ್ ಟರ್ಮ್ ವಿಚಾರ ಮಾಡಿದ್ರ ಇಡೀ ಇಂಡಿಯಾನ ಗೆಲ್ತದ. ಇದ್ರ ಜೊತೆ ನೀವು ಶಾರ್ಟ್ ಟರ್ಮ್ ವಿಚಾರ ಮಾಡಿದ್ರೆ ಅಂದ್ರೆ ನನಗೇನು ಸಿಕ್ಕಿಲ್ಲ ಅಂತ ಅನಿಸ್ತದೆ. ಯಾಕಂತಂದ್ರೆ ಈಚ್ ಅಂಡ್ ಇಂಡಿವಿಜುವಲ್ ಕೊಡೋದಕ್ಕಿಂತ ಓವರ್ ಆಲ್ ಇಡೀ ದೇಶಕ್ಕೆ ಕೊಡೋಣ ಅನ್ನೋ ಒಂದು ಬಜೆಟ್ ಅದ. ಓವರ್ ಆಲ್ ಆಗಿ ಹೇಳ್ಬೇಕು ಅಂತಂದ್ರ ಇದು ದೀರ್ಘಕಾಲಿಕ ಮತ್ತು ಬೆಳವಣಿಗೆನ ಆಧಾರಿತವಾಗಿರುವಂತ ಬಜೆಟ್ ಆಗಿರೋದ್ರಿಂದ ಮ್ಯಾನುಫ್ಯಾಕ್ಚರಿಂಗ್ಗಳಿಗೆ, ಇನ್ಫ್ರಾಸ್ಟ್ರಕ್ಚರ್ಗಳಿಗೆ, ಯುವ ಶಕ್ತಿ ಏನ್ ಬರ್ತದ ಅವ್ರಿಗೆ, ಈ ಸ್ಮಾಲ್ ಬಿಸ್ನೆಸ್ಗಳು ಏನ್ದಾವ ಅವ್ರಿಗೆ, ಅದ್ರ ಜೊತೆ ಟೆಕ್ನಾಲಜಿ ಒಳಗೆ ಇಂಪ್ರೂವ್ ಆಗೋರ್ಗೆ, ಟೂರಿಸಮ್ಗ, ಹೆಲ್ತ್ ಕೇರ್ ಒಳಗಡೆ, ಹಾಸ್ಪಿಟಲ್ಕ, ಇವರೆಲ್ಲರಿಗೂ ಹೆಲ್ಪ್ ಆಗಿರುವಂತ ಬಜೆಟ್ ಇರೋದ್ರಿಂದ ನನ್ನ ಪ್ರಕಾರ ಇದೊಂದು ಓವರ್ ಆಲ್ ಆಗಿರೋ ಒಳ್ಳೆ ಬಜೆಟ್ ಅಂತ ಅನ್ನಿಸ್ತದ.